ಹೊಲ ಹೊಡ್ಸಿಕೊಂಡ ನನ್ನ ಮಕ್ಕಳ್ರಿ.
ಇದೊಂದ್ ಸೀಸನ್ ಅವನ ಮೇಲೆ.
ತಂಡ್ಯಾಗ ಏನು ಗದ್ದಲ ಮಾಡಾಕತ್ತೀರು?
ಹೆಂಗದಿಪ್ಪ ಬೋಡ್ಸಿಕೆ.
ಮುಕ್ಕಾಲ ಮುಖಾಬುಲ ಲೈಲಾ ಓ ಲೈಲಾ, ಮುಕ್ಕಾಲ ಮುಖಾಬುಲ ಲೈಲಾ ಓ ಲೈಲಾ ಓ ಲೈಲಾ. ತೋ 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 ತೋ. ಛೇ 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 ಛೇ. ಅಲ್ಲ, ನನ್ನ ಮಗಳಿಗೆ ಚೆನ್ನಾಗಿ ಮನೆ ಕೆಲಸ ಮಾಡ್ಕೋತಿರುವ ಅಂದ್ರ ಈ ಬಾಡ್ಯಾನ ಮಕ್ಕಳ ಜೋಡಿ ಕುತ್ಕೊಂಡ ಹೊಕ್ಕಕ ಹೊಕ್ಕಾಕ ಹೊಕ್ಕಕ ಹೊಕ್ಕಾಕ ಹೊಕ್ಕಕ ಹೊಕ್ಕಾಕ ಹೊಕ್ಕಕ ತೋ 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 ತೋ. ಏನ್ ನಡಿಸಿಯ ನಮ್ಮವ್ವ ನೀನ?
ಯಪ್ಪ.
ಏನವ್ವ?
ಯಪ್ಪ.
ನನ್ನ ಕೂಸ.
ಯಪ್ಪ.
ನನ್ನ ಸಣ್ಣನ ಹೂಸ, ಏನ್ ನಡೆಸಿಯೋ ನಿಮ್ಮ ಅವ್ವನ ಕಾರಬಾರ?
ಚೇರ್ಮನ್ ಹೈ.
ನಾ ಏನ್ ನಡೆಸ್ಲಿ?
ಆ.
ನೀ ಮಾಡೋ ಟೈಮಿಗೆ ಕರೆಕ್ಟ್ ಆಗಿ ನನ್ನ ಮದ್ವಿ ಮಾಡಿದ್ದೆ ಅಂದ್ರ
ಬಾಷಾ ಹೈ.
ಆ.
ನಾ ಯಾಕೆ ಹಿಂಗ್ ಸಿಕ್ ಸಿಕ್ಕವ್ರ ಕೂಡ ಕುಣ್ಕೊಂತ ಹೋಕ್ಕಿದ್ನಿಪ್ಪ?
ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ.
ಹಾ.
ಕಲಾದಿ ಗೌಡಪ್ಪ ಫೋನ್ ಹಚ್ಚಿನ.
ಹಾ.
ಇನ್ನು ಮೂರ ಮೂರದಿಂದ ನಿನ್ಗೆ ವ್ಯವಸ್ಥೆ ಮಾಡ್ತಂತೆ ನನ್ನ ಮದುವೆಗೆ.
ಖಾಲಿ ಕ್ಯಾಬಿನೆಟ್.
ಆ, ಏನೋ ಬರಗಾಲದಾಗ ಹುಟ್ಟಿದವನ ಅಲ್ಲ, ಗಂಡಸರು ಕಣ್ಣಿಗೆ ಕಾಣ್ತಾರಲ್ಲ ನೀವು ಒಂದಿಟ ಹಂಗ ಮೇಲೆ ತೆಕ್ಕೆ ಹಾಕಿ ಬರ್ತೇವೆ ಮುಗಿಲಿ.
ಒಟ್ಟ
ಮಿಶ್ರತಳಿ ಭಾಷಾ ಹೈ.
ಒಟ್ಟ ಕಾಣಂಗಿಲ್ರಿ ಅವ್ನು.
ಏನ ಹೈ?
ಯಪ್ಪ.
ಕಾಲಾಗ ಚಪ್ಪಲ್ ಹೈ, ಮ್ಯಾಲ ಹ್ಯಾಟ್ ಹೈ, ಕೈಯಾಗ ಬ್ಯಾಟ್ ಹೈ,
ಮಿಶ್ರತಳಿ ಭಾಷಾ ಹೈ.
ಇವತ್ತು ದಿಕ್
ಬರ್ತಾ ಬಡದ್ರ ಕಡೆ ಗೋಯಿಂಗ್ ಹೈ.
ಇವತ್ತು ದಿಕ್ ತಪ್ಪೈತಿ.
ದಿಕ್ಕು ತಪ್ಪಿದ ಹೈ, ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ ಹೈ. ಯಾವನಪ್ಪ ಬಟಾಟಿ ಬಾಡ್ಯ?
ನಾರಿ ನೂರ್ದುಲ್ಲ.
ಆ.
ನೂರ್ದುಲ್ಲ.
ನೂರ್ದುಲ್ಲ.
ಎಲ್ಲೆಲ್ಲಿ ತಂದ್
ನಮ್ಮ ಅಪ್ಪ ಸಾವಿರದುಲ್ಲ.
ಸಾವಿರ.
ಸ್ಕ್ರಿಪ್ಟರ್ ಎಲ್ಲಾರ ತಂದು ಮರಯ ಪುಣ್ಯವಂತ ನಿನ್ನ ನಿನ್ನ ತುಂಡನ್ನು ಆಡಿದ್ರೆ ಕೊಟ್ಟಾರ ಕೊಡತ್ತ. ನೀ ನೂರುದ್ದಿಲ್ಲ ನಿಮ್ಮಪ್ಪ.
ಅಲ್ಲ, ಈ ಶಾಂತಿಗೆ ವಾಂತಿ ಮಾಡಿಸ್ಬೇಕಂತ ಬಂದಿನ್ರಿ.
ಏ ಅಪ್ಪ, ಬೇಡ.
ಮತ್ ನೀವೇನ್ ಮದ್ವಿ ಮಾಡಲ್ರ ಅದ್ ಪಾಪ.
ಮಾಡೋಣ ಮಾಡೋಣ, ಸಮಯ ಸಂದರ್ಭ ಕೂಡಿ ಬರ್ಲಿ.
ಯಾವಾಗ ಮಾಡೋ ಸೀಸನ್ ಬಾದ.
ಅಲ್ಲ, ನನ್ನ ಮಗಳಿಗೆ ಈಗ 17 ಮುಗಿದ 18 ಚಾಲು ಆಗ್ಯಾವ.
ಯಪ್ಪ, ಮದ್ವಿ ಮಾಡಕ್ಕೆ ಈಗ ಆಕೆ ಮಕ್ಳು ಕಾಲ್ಮೆಂಟ್ಗೆ ಹೋಗ್ತಾವ ಈ ಸದ್ಯ. ನೀ ಆತ್ ತಗೋ.
ಇನ್ನೊಂದು 20 ವರ್ಷ ಆಗಲ್ ತಗೋ. ಹಾ.
ನೀ ಏನಾಕಿ ಮದ್ವಿ ಮಾಡೋದಿಲ್ಲ, ಕ್ಯಾವನಾರ ತಗೊಂಡ್ ಓಡಿ ಹೋಗ್ಕ ತಗೋ.
ಏ, ನನ್ನ ಮಗಳ ಅಂತಕ್ಕಲ್ಲ, ಸುಮ್ಮನೆ ಟೈಮ್ ಪಾಸ್ ಮಾಡಾಕ ನಿಮ್ಮ ದುಡಿ ಟಿಚ್ಚಂಗ್ ಟಿಚಂಗ್ ಟಿಚ್ಚಂಗ್ ಟಿಚಂಗ್ ಮಾಡಾಕತ್ತಿಲ್ಲ.
ಮತ್ತೆ ಯಪ್ಪ, ಎಲ್ಲ ಅದ ಟೈಮ್ ಪಾಸ್ ಮಾಡೋ ಟೈಮ್ನ್ಯಾಗ ನಾವ್ ಇಬ್ರು ಕರೆಂಟ್ ಪಾಸ್ ಮಾಡಿದ್ರ ಆಕೆ ಡಿಂಚಕ ಡಿಂಚಕ.
ಯವ್ವ, ನನಗದ ಡೌಟ್, ನನ್ನ ಮಗಳ ಮೇಲೆ ಡೌಟ್ ಇಲ್ಲ, ನನ್ನ ಮಗಳ ವಯಸ್ಸಿನ ಮೇಲೆ ಡೌಟ್ ಐತಿ.
ಹಾ. ಹಾ, ಐತಿಲ್ರಿ ಮತ್ತ. ಅದಕ್ಕ ಈಗ ಇಬ್ರು ತಯಾರದೀವಿ, ಅವಂಗಾರ ಮದ್ವಿ ಮಾಡಿ ಕೊಡ್ರಿ, ನನಗೇನ್ ಬೇಜಾರಿಲ್ಲ.
ಹಾ.
ಮದ್ವಿ ಅವ್ ಮಾಡ್ಕೊಲಿ, ಸಂಸಾರ ನಾ ಮಾಡ್ತೀನಿ.
ಅಂತ
ಹಂಗಲ್ಲೇ ಪಾಪ ಬರುದು ಹೋಗುದು ಮಾಡ್ತಾನ ಅಂತ ಅದನ್ನ ಹೇಳಾಕದ.
ಒಟ್ಟ ನಿನ್ನ ಗದ್ದಲ ಬಾಳ ಅಂತನ್ನ.
ಇಲ್ಲ, ಹಂಗೇನಿಲ್ರಿ.
ಇವಾಗ ಮದುವೆ ಮಾಡೋದು, ನೀ ಸಂಸಾರ ಮಾಡೋದು.
ಅಲ್ಲ, ಅವ್ನ್ ಪಾಪ ತಿಳುವಳಿಕಿಲ್ಲ, ಸಣ್ಣ ಅದಾನ.
ಆ. ಆ,
ಮದ್ವೆ ಆಗೋ ವಯಸ್ಸೈತಿ, ಮದ್ವಿ ಮಾಡಿಕೊಡ್ರಿ ಅವಂಗ. ನಾ ತಿಳ್ದವದನು ಸಂಸಾರ ನಾ ಮಾಡ್ತಾನ.
ಆ.
ಬರೇ ಚೂಜಿ ಮ್ಯಾಗ ಹುಟ್ಟಿದೆ, ಚೂಜಿ ಮ್ಯಾಗ.
ಅಲ್ಲೋ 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 ಅಲ್ಲೋ.
ನೀ ಎಲ್ಲಿ ಹೊಡೆದ್ರ ಸಾಯ್ತಿಲಿ.
ನೀವು ಗುಳ್ಗಿ ಮೇಲೆ ಹುಟ್ಟ ನೋಡಿ.
ಔಷಧ ಮೇಲೆ ಹುಟ್ಟಿನ ಹಂಗೇನ್ ಮಗನ?
ಕೆಮ್ಮಿನ ಎಣ್ಣೆಗೆ ಹುಟ್ಟಿ ಎಲ್ಲಿ?
ನೋಡು, ನನ್ನ ಮಗಳಿಗೆ ಯಾವ ಟೈಮ್ದಾಗ ನಾವು ಮದುವೆ ಮಾಡಬೇಕು, ಯಾರಿಗೆ ಕೊಡ್ಬೇಕು ಅನ್ನೋದು ವಿಚಾರ ನಾವು ಮಾಡ್ತೇವೆ.
ಹಾ
ಏ ನನಗ್ ಕೊಡ್ರಿ, ನನಗ್ ಕೊಡ್ರಿ.
ಹಾ ಕೊಡ್ರಿ ಅವ್ನು.
ನಿನ್ನ ತೆಗೆ ಏನಾಯ್ತಂತೆ ಕೊಡೋದಿಲ್ಲ.
ಕರೆಕ್ಟ್ ಪಾಯಿಂಟ್ ನೋಡ್ರಿ.
ಏನೈತ ಅಂತ ಕೇಳ್ತಾರಲ್ಲ ಇವ್ರು.
ಮನ್ ತಾನ ಡೌಟ್ ಬಂದ್ ಹಿಂದೋಗಿ ಕೈ ಆಡಿಸ್ಕೊಂಡನ್ರಿ, ಏನು ಸಿಕ್ಕೇ ಇಲ್ಲ ಅವಂಗ.
ನೋಡಾಕ ಬದ್ರಿ ಗಿಡದನ ಬೆಚ್ಚದ ಕಾಣಕತ್ತಿ.
ಕಿಸೆದಾಗ ಏನು ಇದ್ದಿದ್ದೇ ಇಲ್ಲ ಅಲ್ಲಿ.
ನಾ ಹಂಗ ಹೇಳಲಿಲ್ಲ.
ಇದ್ದಿದ್ದ ಅಡಿ ಮಲಿಕಿನ ಕಸ್ಕೊಂಡಾಳಲ್ಲಿ.
ಲೇ ಲೇ ತಮ್ಮ, ಏನಂತಂದ್ರ ಆ ವಿಚಾರದಾಗ ಹೇಳಲಿಲ್ಲ. ಏನು ಹೊಲ ಆಯ್ತು, ಮನಿ ಐತೋ, ನೌಕರಿ ಐತೋ, ಏನು ಉದ್ಯೋಗ ಮಾಡ್ತೀರಿ, ಹಂಗ ಮಗಳು ಕೊಡಕ್ ನನ್ನ ತಲೆಗಿಲಿ ಕೆಟ್ಟತೆ ತಗೊಂಡ್ರೇನು?
ಎಲ್ಲದಕ್ಕಿನ್ನ ಹೆಚ್ಚೈತಿ, ಎಲ್ಲದಕ್ಕಿನ್ನ ಹೆಚ್ಚೈತಿ.
ಏನೈತಿ?
ಸಿನಿಮಾ ಡೈರೆಕ್ಟರ್ ಅದೀನ್ರಿ.
ಆ ಒಕ್ಕೋ ನೀನು. ಇವತ್ತು ಪಿಕ್ಚರ್ ರಿಲೀಸ್ ಆದ್ರೆ ನಾಳೆ ಬಂದಾಕವು, ಅದನ್ನ ನಂಬಿ ನಾನು ನನ್ನ ಮಗಳು ಕೊಡ್ಲೆ. ತಮ್ಮ, ನೀ ಏನ್ ಮಾಡ್ತಿ ಪೂಚ?
ನಾ ನಾಟಕ ಮಾಡ್ತೇನ್ರಿ.
ಸೀಸನ್ದಾಗ ನಾಟಕ ಮಾಡ್ತಿ, ಸೀಸನ್ ಎಲ್ಲ ಏನ್ ಮಾಡ್ತಿ?
ಸೀಸನ್ ಇಲ್ದಾಗ
ಕಿತ್ತಾಕ್ ಹೊಕ್ಕನ್ರಿ. ಶೇಂಗಾ ಶೇಂಗಾ.
ಯವ್ವ, ಇವ್ರಿಬ್ರು ಹುಡುಗರು ಓಡಾವಾಗ ಅಂತಾರೆ.
ಗೌಂಡ್ಯರ್ ಕೈ ಸಿಮೆಂಟ್ ಕೊಡಕ್ ಹೋಗ್ಕನ್ರಿ.
ಹಾ, ಆತ ಆತ ಮತ್ತೆ ಗಟ್ಟಿ ಕೆಲಸ.
ಯಪ್ಪ ಇವನ್
12 ತಿಂಗಳ ಕೆಲಸ ನಡೆಯೋದಂದ್ರೆ ಗೌಂಡರ್ ಕೆಲಸ ಮಾಡೋದು.
400 ನನಗ್ ಕೊಡ್ತಾರ್ರಿ, ಈಕಿ 350 ಕೊಡ್ತಾರ್ರಿ.
ನಾವ್ ಅಲ್ಲೇ.
750 ಆತ, ಇನ್ನು 250.
ನೀವು ಬರ್ತಿಲ್ಲ ಮತ್ತ.
ನನ್ನ ಗೌರಸ್ಕೊಂಡ ಬಿಟ್ಟೇನು ಗಪ್ಪ.
ಹೌದ್ ಮತ್ತ, ವಂಶ ಪರಂಪರೆ ಆಗಿ ಹೋಯ್ತು.
ಈ ವಿಚಾರ ಮಾಡ್ತಾನ, ನನ್ನ ಮಗಳನ್ನ ಕೇಳ್ತಾನ, ಏ ತಮ್ಮ ನೀ ಆ ಕಡೆ ಸರಿ ಯೋ ಬಾಯಿ ಕಡೆ.
ಹೇಳಪ್ಪ.
ಇವರಿಬ್ಬರೊಳಗೆ ಯಾರನ್ನ ಮಾಡ್ಕೋಬೇಕಂತ ನಿನ್ನ ವಿಚಾರ ಐತಿ, ಬಡ ಬಡ ಹೇಳಿಬೇಡ, ನನ್ನ ಮುಂದೆ ಹೇಳು.
ಇಬ್ಬರಿಗೂ ಅದಿಲ್ಲ ಇಲ್ಲ.
ಏ
ಯಪ್ಪ ತಮ್ಮ, 5 ತಿಂಗಳ ಈ ಕಡೆ ಕೈ ನೋವಾಗಿ ನಿನ್ನ ಎಬ್ಸಾಕ್ ಹೋಗಿ ಆಗೈತಿ ಬಾಳೆ, ತೆಗಿಯಾಕ ಹೋಗ್ಬೇಡ ಬಾಳೆ, ತೆಗಿಬೇಡ, ಇನ್ನೂ ಕಡಿಮೆ ಆಗಿಲ್ಲ, ಅದು ಅನುಭವ ಆಗೈತಿ.
ಏನಾರ ತೆಗೆದೀನಿ.
ಯಾರು ಹೇಳೋ ಬರ್ತಿ.
ಏನು ಹೇಳಕ್ ಬರೋದಿಲ್ಲ ತಂಗಿ.
ಹಾ ಯಪ್ಪ.
ಇಬ್ಬರೊಳಗೆ ಯಾರ ಮಾಡ್ಕೋತಿ ಪಟ್ನೆ ಹೇಳ.
ಯಪ್ಪ, ನಾ ನೌಕರಿ ಇದ್ದವನ್ ಮಾಡ್ಕೋತೀನಿ.
ಹಾ, ಮತ್ತೆ ಇಬ್ಬರಿಗೂ ನೌಕರಿನೇ ಇಲ್ಲ, ಮತ್ತೆ ಹೆಂಗ್ ಮಾಡೋದು?
ಹ್ಮ್.
ನೌಕ್ರಿ ನೌಕ್ರಿ ಅಂತ ಯಾಕೆ ಸಾಯ್ತಿರೋ? ರೈತರ ಮಕ್ಕಳನ್ನ ಆಗ್ರೋ ನಿಮ್ಮವ್ರು ಆರಾಮ್ ಇಡ್ತಾರ ನಿಮ್ನ. ಪಿಜ್ಜಾ ಬರ್ಗರ್ ಕಾಸೆ ಮಾಡಿ ಕ್ಯಾನ್ಸರ್ ಬರ್ಸ್ಕೊಂಡ್ ಸಾಯಾರ ಅಂದ್ರ ನೀವು ನೋಡು.
ಈಗ ನೋಡುವ ತಂಗಿ, ನಾ ವಾದಿರಾಜ್ ಸಾವ್ಕಾರ ಮನ್ಯಾಗ ಅರ್ಜೆಂಟ್ ಮೀಟಿಂಗ್ ಐತಿ, ನಾ ಮೀಟಿಂಗ್ ಹೊಂಟನ, ಮನಿಗೆ ಬಾ, ಮನಿಗೆ ಬಂದು ವಿಚಾರ ಮಾಡೋನು ಯಾರು ಮಾಡ್ಕೋದನ್ನು ಹೇಳಕ್ಕೆ.
ಹೇಳ. ಹಾ. ಇವಂದಾರ ದೊಡ್ಡ ಮೂಗೈತೆಪ್ಪ, ಇವಂದು ಸಣ್ಣದೈತೆಪ್ಪ.
ಹಾ, ಇವಂದ
ಚಿಪ್ಪಾಡಿ ಹೇಳಿ ಚಿಪ್ಪಾಡಿ.
ಮೂಗ ಮೂಗ
ನಿನಗ ದೊಡ್ಡದಿದ್ದವ ಬೇಕು, ಸಣ್ಣದಿದ್ದವ ಬೇಕು?
ನನಗ್ ಮೀಡಿಯಂ ನನ್ನಟ್ಟಿದ್ದವ್ರು ಬೇಕು.
ಹಂಗಾರ ಮುಂದಿನ ಒಂದು ಹುಡುಕೋಕಿನ. ನೀ ಏನ್ ಮಾಡ್ತಿ? ನಿಂದೇನ್ ಕೈಯಾಡಿಸಿದ್ರು ಹತ್ತದ ಮಗ.
ಇದನ್ನ ಇಲ್ಲಿ ಡಿಸ್ಕಸ್ ಮಾಡೋದು ಬೇಡ ಮಗಳ, ಮನ್ಯಾಗ ಡಿಸ್ಕಸ್ ಮಾಡೋನು, ನನ್ನ ಮೀಟಿಂಗ್ ಐತೆ ಹೋಗ್ತಾನೋ, ಆ ನಂತರ ನೀವು ಬಂದು ವಿಚಾರ ಮಾಡೋಣ.
ಹಾ.
ಹಾ ಹೇಳಪ್ಪ,
ಅಲ್ಲ ಒಂದ್ ಮಾತ್ರಿ, ಈಗ ನಿಮಗ ಹುಟ್ಟಾಳನ್ರಿ?
ಯಾಕ ಏನ್ ಡೌಟ್ ನಿನ್ಗೆ?
ಹಂಗಲ್ರಿ, ನೀವು ನೋಡಿದ್ರ 5G sim ಆಗಿರಿ, ಇದ್ ನೋಡಿದ್ರ 2G ಆಗೈತಿ, ಒಂದಕ್ಕೊಂದು ಸಂಬಂಧನೂ ಇಲ್ಲ.
ನಾವು ತಮ್ಮ ಅಗದಿ ಗಟ್ಟಿಮುಟ್ಟು ಕಾತಿಂದ ಬದುಕಿ ನಾವು, ಹಾ ಜವಾರಿ ಕಾತಿಂದ ಬಂದೆವು.
ಹಾ ಹಾ,
ಇವೆಲ್ಲ ಹೈಬ್ರಿಡ್ ತಳಿಪ, ಏನ್ ಮಾಡಕ್ ಬರ್ತೈತಿ?
ಅದು ಕರೆ ಐತಿ.
ಹಾ ಇಲ್ಲ, 20 20 ಹಾಕಿ ಕರೆ ಕೆಲಸ ಆಗೋದಿಲ್ಲ.
ಹಾಕ್ಬೇಕಾಗಿತ್ತು.
ಚೀಯ ಚೊಯ್ ಹಾಕ್ಬೇಕ್ರಲ್ಲ ಸುದ್ದಕ್ಕೆ.
ಚಿಯಾ ಚಿಹಾ ಪಿಯ ಪಿ ಎಲ್ಲ ಆಗದು. ಈಗ ನೋಡ, ಬರೀ ಎಗ್ ರೈಸ್ ತಿಂದಿನ ಚಿಕನ್ ತಿಂದಿನ ಅಂದ್ರೆ ಬೆಳಿತೈತೇನ? ಎತ್ತುಕುನ ಹಾಲು ಕುಡಿಬೇಕು, ಹುಗ್ಗಿ ತಿನ್ಬೇಕು ಅಂದಾಗ ನಮ್ಮತ್ತೆ ಗಟ್ಟಿ ಆಗತ್ತೆ ಮನುಷ್ಯ. ನೋಡು,
ಎಲ್ಲಿ ಮಾಡಿ ಮನಿ?
ಮೊದಲ್
ಮ್ಯಾಲ ನೋಡಿಲಿ ಗಾಮ ಗುಮ ಕಿಂಕಂಗಾಗಿನ, ಕೆಳಗ ನೋಡಿ ಜ್ವಾಗಿ ಚೊಣ್ಣಾಗಿನ.
ಕರೆ ರೀ. ಸ್ವಾಮಿನ ಕರೆ ರೀ.
ನಿಮ್ಮ ನೋಡಿ ಅಳಗ್ಯಾಡತಾವ ಚಾಟಿಗಳೆಲ್ಲ.
ನಾವರ ಏನ್ ಮಾಡೋಣ್ರಿ, ಪ್ರಕೃತಿನ ಹಂಗೈತಿ.
ಹಾ,
ಮೊದಲಿನ ಕೆಮ್ಮಿದ್ರ ಮಕ್ಳಕ್ಕಿದ್ದತ್ತ, ಈಗ ನಾವು ಉಚ್ಕೊಂಡ್ರ ಕೆಲಸ ಇಲ್ಲ.
ಪರಿಸ್ಥಿತಿ ಹಂಗ ಐತಿ.
ಎಲ್ಲಿ ಮಾಡಿ ಮನಿ?
ಅವ್ರ ಏನ್ ಹೇಳ್ತಾರ ಗೊತ್ತನ?
ಆ
ಏನ್ ಹೇಳ್ತಾರ ಅವ್ರು?
ಮುಂಜಿ ಮುಂಜಾನೆ ಹುಗ್ಗಿ ತಿನ್ಬೇಕಂತ.
ಏ ಅಕ್ಕ,
ಚಟ್ ಅನ್ಸುದ.
ಬೆಲ್ಲ ಹಾಕಿದ ಹುಕ್ಕಿ. ಓ, ನಿಮಗೆ ಮುಂಜಾನೆ 5 ಗಂಟೆ ಉಪ್ಪಿಟ್ಟು ಅಲ್ಲದ, ಆ ಉಪ್ಪಿಟ್ಟು ಬೇಡ.
ತಿನ್ನಾರ ಸದ್ಯ ಜಾತ್ರೆ ಹುಗ್ಗಿ ತಿನ್ಬಾರ್ದು, ಹಂಗ್ ಮಾಡವ.
ತಿಂಡಿದ್ರ ಡೊಲಕ್.
ಹುಗ್ಗಿ ಹಿಂಗ.
ಏನಪ್ಪ ಏನು ತಿಂಡಿ ಮಾರಾಯ, ಆಗಿಂದ್ರ ಕಾಡಾಕತ್ತಿ. ತಿಂಡಿ ಇದ್ದಾಗ ಬಂದು ಗಪ್ ಮಾರಾಯ, ನಾವು ಹೋಗ್ತೀವಿ ನಗರ.
ಹಾ, ನೀವು ಅಲ್ಲಿ ಹೋಗಿ ಬರ್ರಿ.
ಯವ್ವ, ನಾ ಮೀಟಿಂಗ್ ಮುಗಿಸ್ಕೊಂಡ್ ಬರ್ತಾನ.
ಆಯಪ್ಪ,
ಬಡ ಬಡ ಮನೆಗೆ ಬಾ. 4 ಸೇರು ಗೊಂಜಾಳ ನುಸ್ ತಗೋ, 2 ಕಿಲೋ ಗಾಂಧಿನೇ ಹಾಕ, 3 ಕಿಲೋ ಹಸಿ ಖಾರ ಹಾಕ, ಅಳಿಗ್ಯಾಡಿಸಿಡ.
ಜಲ್ದಿ ಬರ್ಲಿ. ಹಾ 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 ಹಾ,
ಡೈರಿ ಏನ್ ಬರ್ತಾ ಬರ್ದಂಗ್ ಬಡಿತನು. ಮುಂದೆ ಜಿಳಿ ಜಿಳಿ ಹೊಕ್ಕಿರ್ಬೇಕು. ಹಿಂದೆ ಇಬ್ರು ಲಪ್ಪಂಗ್ ಲುಚ್ಚಾಗಳ ಲೊಚ ಲೊಚ ನಡ್ಯಾಕ. ನಾ ನಡಿಲೇ ಮಗರ.
ಹೋಗ್ಯಪ್ಪ.
शहनाइयों की सदा कह रही है, खुशी की मुबारक घड़ी आ गई है। सभी सुर जोड़ी में चांद सी दुल्हन जमी पे परख से परी आ गई है। आ, आ, ओ, आ, आ, ओ, ओ। दूल्हे का चेहरा सुहाना लगता है, दुल्हन का तो दिल दीवाना लगता है। दूल्हे का चेहरा सुहाना लगता है, दुल्हन का तो दिल दीवाना लगता है। पल भर में कैसे बदलते हैं रिश्ते, पल भर में कैसे बदलते हैं रिश्ते, अब तो हर अपना बनाया लगता है। दूल्हे का चेहरा सुहाना लगता है, दुल्हन का तो दिल दीवाना लगता है। दूल्हे का चेहरा सुहाना लगता है, दुल्हन का तो दिल दीवाना लगता है।
ಹೋಗ ಹೋಗ, ಅರ್ಜೆಂಟ್ ಹುಟ್ಟಿದವನ.
ಕರೆ ಕರೆ ನಿಮ್ಮಪ್ಪ, ಕರೆನ ನಿಮ್ಮಪ್ಪ.
ಏ ಅಕ್ಕ,
ಡೌಟ ಬರತೈತಿ ಏನ?
ಎದಕ್ಕ?
ಅದ್ರ
ರೌನ್ ಕೇಳಬಲ್ಲೆ ಒಂದ್ ಮಾತು.
ತಿಂಡಿದ್ರ ಡೊಳಕ್ ಬಾರಿಸ್ತಿ.
ಹಾ, ಬರ್ಸ್ತನಲ್ಲ, ಆದ್ರೆ ಏನ್ ಮಾಡ್ಲಿ, ಕುನಿನ ಇಲ್ಲ ನಂದು.
ತಿಂಡಿದ್ರ ಬಲಾತ್ಕಾರ ಮಾಡ್ತೀರೇನು?
ಹ್ಞೂ, ಮಾಡ್ತಾಳ ಬಲತ್ಕಾರ ಮಾಡಿಸ್ಕೋತೇನ.
ರೇಪ್ ಮಾಡ್ತಾಳೆ.
ಕೊಳಚಿ ಹಳೆ ಕೊಳಚಿ.
ಎಲ್ಲ ಮೂರು ಬಿಟ್ಟ ನಿಂತಿ ನೋಡ್ ನೀನು.
ಹಾ, ಹೊಡೆ ಹೊಡೆ ಶಾವ್ಗ್ಯಾಗ ಮಜ್ಜಿಗೆ.
ನಾಟಕ ಮಾಡುವ ಪಾರಿ ಕುಣಿತಾಳ ದೋಸ್ತ ಮಾರಿ ಎಬ್ಬಿಸಿ ತೋರಸತಾಳ ಗಗರಿ ಹುಡುಗರ ಹೋಗ್ಯಾವ ಮಾರಿ. ಯಾವಲ್ಗಿ ಜಾತ್ರೆ ಮಾಡೋಣ ಖಾತ್ರಿ ಬರ್ಬೇಕು ನೀ ರಾತ್ರಿ. ಯಾವಲ್ಗಿ ಜಾತ್ರೆ ಮಾಡೋಣ ಖಾತ್ರಿ ಬರ್ಬೇಕು ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಂತಾಳು ದೋಸ್ತ ಪಾರಿ. ನಾಟಕ ಮಾಡುವ ಪೋರಿ ಕುಂತಾಳು ದೋಸ್ತ ಮಾರಿ. ಎಬ್ಬಿಸಿ ತೋರಸತಾಳು ಗಗರಿ ಹುಡುಗರ ಹೋಗ್ಯಾವ ಹೂವಾರಿ. ಹುಡುಗಿ ಜಾತ್ರೆ ಮಾಡೋಣ ಖಾತ್ರಿ ಬರ್ಬೇಕು ನೀ ರಾತ್ರಿ. ಹುಡುಗಿ ಜಾತ್ರೆ ಮಾಡೋಣ ಖಾತ್ರಿ ಬರ್ಬೇಕು ನೀ ರಾತ್ರಿ.
ಹುಡುಗಿ ಸಲ್ಲಾಕಿ ಕಲ್ಪಿಸಿದ ತಿಳುವಳಿಕೆ.
ಬಾ, ಇದೊಂದ್ ಸೀಸನ್ ನನ್ ಮೇಲೆ ಮುಗಿಸ್ಕೊ ಬಾ.
ಅವನು ಹಾದ್ರಗಿತ್ತಿ ಮುಳ್ಳಟ್ಟಂಗ ಆತಲ್ಲ ಇಲ್ಲಿ. ಅವನು ದಾಡಿಯಾರ ಮಾಡಿಸು.
ಬಾ.
ಸತ್ತ ಹೊಕ್ಕಿದ್ದಿ ನಾನು.
ನೋನ್ ಆಕಿ ಹೋಗಿ ಯಾವ ಹೊತ್ತಾತು ತಿರುಗಿ ಮಧ್ಯಾಹ್ನ ಕಸಕ್ವಾದಳ ಕುರ್ಪಿ ತಗೊಂಡು.
ಅಕ್ಕಿ ಆ ಹನುಮಂತನ ಬೆಳಗ್ಲಿ.
ಹಾ.
12 ರೂಪಾಯಿ ಕೊಟ್ಟಾರ.
ಮ್ಯಾಗಿಂದ 2 ರೂಪಾಯಿ ಅದು ಕೊಟ್ಟ.
ಅಪ್ಪಟ 2 ರೂಪಾಯಿ ನಿನಗ, 10 ರೂಪಾಯಿ ನನಗ.
ಹಾ.
ಅಪ್ಪಟ ಏನದ ಪರ್ಸು ಕೋಲೂರವ್ರ ಅಭಿಮಾನಿ ಅಂತ.
ಅಭಿಮಾನಿ, ಹಾ.
Okay done.
ಹೌದಾ? ಐಡಿಯಾ ಒಂಬತ್ತು ಹುಡುಗಿಯರು ಮೋಸ ಮಾಡಕ್ ಬರ್ಲಿ.
ಅವನು ಯಾವಲೇ ನನ್ನ ವಾಚ್ ಹೋತ ಮಗನ.
ನಿಮ್ಮ ಅವ್ನ್ ಕೊಡಬೇಡ ಅಂದ್ರ ಹೆಂಗಸರು ಬಾಯಿ ತೆರೆದು ಕೊಟ್ಟಿಲ್ಲ ಮಗನ, ಕೊಡೋದಿದ್ರಲ್ಲ ಯಾರ ನಿನಗೆ?
ಬಿಡೋದು ಬೇಡ್ಲಿ ಆಕಿನ.
ಏನ್ ಮಾಡಾವದಿ?
ಆಕಿನ ಹುಡಿದ ಬ್ಯಾರೆನ ಮಾಡ್ತೀನಿ.
ಏನು ಮಾಡಕ್ಕಾಗೋದಿಲ್ಲ. ಯಾಕೆ ಏನಾರ ನೀನ್ ರಾತ್ರಿ ಮಕ್ಕೊಂದ ಮಾಡುವಾದ್ರ ಮಗನ ಅಟ್ ಧೈರ್ಯ ಗಂಡಸ್ ನೀ ಅಲ್ಲಿ.
ಏನ್
ನಿಮ್ಮ ಮೌನ ಸ್ಟಿಂಗ್ ಕುಡ್ದು ಮಕ್ಕಳು ಮಗ ನೀ ನಿನಗನ್ಸ್ತಾನೆ.
ಸ್ಟಿಂಗ್ ಕುಡಿಯಂಗಿಲ್ಲ. ಈಗ ಹೋಗಿ BP ಉಸ್ಕಿನ ಕುಡಿತೀನಿ ನಾವು.
ನಾಡೆ ನಾಡೆ ನಾಡೆ.
ನಡಿ.
ಮರಿಗಂಗ ಇದ್ದರ.
ಬಿಡ ಅವ್ನು ಚಿಂತೆ. ಈ ಹುಡುಗರ ಚಿಂತೆ ಒಳಗೆ ಹಿಂಗ್ ಸಾಯೋಕ್ಕಿಂತ ಇನ್ನೂ ದುಡೋದ್ ರೊಕ್ಕ ಮಾಡೋದು ಬೇಸ್. ಯಾವಾಗ್ಲೂ ನಮ್ನೇನು ಉದ್ಧಾರ ಮಾಡಕ್ ಲವ್ ಮಾಡೋದಿಲ್ಲ, ನಮ್ಮ ಮನೆ ಅಳಗಾಲ್ ಮಾಡಕ್ ಲವ್ ಮಾಡ್ತಾಳ. ಅದಕ್ಕೆ ಬ್ಯಾಡ ಅನ್ನೋದು ಈ ಪ್ರೀತಿ ಪ್ರೇಮ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವಾನಿ ಹೋಗ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವಾನಿ ಹೋಗ. ತೊಡುಕುನ ತಿನ್ನು ಹುಡುಗ ನಿನಗೊಂದು ಇಲ್ಲ ಹೋಗ, ತೊಡುಕುನ ತಿನ್ನು ಹುಡುಗ ನಿನಗೊಂದು ಇಲ್ಲ ಹೋಗ. ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲೋಕ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನೀ ನಡಬರ್ಕ ಕೊಟ್ಟೆಲ್ಲ ಕೈಯೇ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನೀ ನಡಬರ್ಕ ಕೊಟ್ಟೆಲ್ಲ.